ಈ ತಳಿ ಹಸು ಒಂದು ನಿಮ್ಮ ಮನೇಲಿದ್ರೆ ಒಬ್ರು ಡಾಕ್ಟ್ರು ನಿಮ್ಮ ಮನೇಲಿ ಇದ್ದಂಗೆ ಸರ್. ಈ ಗಂಗೆ ದೊಗ್ಲುನ ಎವ್ರಿ ಡೇ ಟೆನ್ ಮಿನಿಟ್ಸ್ ನೀವು ಸರ್ ಈ ಥರ ಸವರೋದ್ರಿಂದ ನಿಮಗೆ ಬಿ ಪಿ ಕಡಿಮೆ ಆಗುತ್ತೆ ಸರ್. ಇದ್ರ ಗೋಮೂತ್ರ ಸಗಣಿನ ಬರೀ ಕೈಯಲ್ಲಿ ನೀವು ಬಾಚೋದ್ರಿಂದ ಮುಟ್ಟೋದ್ರಿಂದ ನಿಮಗೆ ನೂರು ಥರ ಕಾಯಿಲೆಗಳು ಹೋಗುತ್ತೆ ಸರ್. ಕೋಟ್ಯಾಧೀಶರು ಕೃಷ್ಣಮೂರ್ತಿ ಅಂತ ಒಬ್ರಿದ್ದಾರೆ, ಅವ್ರು ಬಂದು ಫೋರ್ತ್ ಫ್ಲೋರಲ್ಲಿ ಐದು ಹಸು ಸಾಕಿದ್ದಾರೆ. ಪವನ್ ಅವರೇ, ನನ್ನ ಹತ್ರ ಕೋಟಿ ಇರ್ಬೋದು, ಬಟ್ ನಾನು ಆರೋಗ್ಯ ಕೊಂಡ್ಕೊಳಕ್ಕಾಗಲ್ಲ, ಈ ಹಸುಗಳು ನಮ್ಮ ಮನೇಲಿದ್ರೆ ನನ್ನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಸರ್. ಸರ್, ಇಲ್ಲಿ ಕರೆದಿದ್ದಂಥ ಮಲೆನಾಡು ಗಿಡ್ಡ ಹಸು ಹಾಲನ್ನ ಸೌದೆ ಒಲೆ ಮುಖಾಂತರ ನಮ್ಮ ತಾಯಿಯವರು ಕಾಯಿಸ್ತಾರೆ ಸರ್. ಕೆನೆ ಬರೋ ತನಕ ಹಾಲನ್ನ ಕಾಯಿಸ್ಬಿಟ್ಟು ಅದಕ್ಕೆ ಎಪ್ಪಾಕಿ ಹಳೆ ಪದ್ಧತಿ ಬಿಲೋನ ಮೆಥಡಲ್ಲಿ ಮೊಸರನ್ನ ಕೈಯಲ್ಲಿ ಕಡಿತೀವಿ ಸರ್. ಕಡ್ದು ಬೆಣ್ಣೆನ ತೆಗೆದು ತುಪ್ಪನ ಮಾಡ್ತೀವಿ ಸರ್. ನಮಸ್ತೆ, ಪವನ್ ಕುಮಾರ್ ಎಚ್ ಜಿ, ಒಗರೆಹಳ್ಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ನಾವು ಸಾವಯವ ಕೃಷಿಕರು, ಜೊತೆಗೆ ಮಲೆನಾಡು ಗಿಡ್ಡ ಫಾರ್ಮ್ ಮಾಡ್ತಾ ಇದ್ದೀವಿ. ನಾವು ಬೇಸಿಕಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದು ಆ ಕೆಲಸನ ಬಿಟ್ಟು ಸಂಪೂರ್ಣವಾಗಿ ನಾವು ಮಲೆನಾಡು ಗಿಡ್ಡ ಫಾರ್ಮಿಂಗ್ ಕಡೆ ಗಮನ ಕೊಟ್ಟಿದ್ದೀವಿ. ನಮ್ಮ ಫಾರ್ಮ್ ಮಾಡಿರೋ ಮೂಲ ಉದ್ದೇಶ ಬಂದು ಆಲ್ ಓವರ್ ಇಂಡಿಯಾ ಎಲ್ಲರ ಮನೆಯಲ್ಲೂ ಒಂದೊಂದು ಮಲೆನಾಡು ಗಿಡ್ಡ ಹಸು ಸಾಕಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಸಣ್ಣ ರೈತರು, ದೊಡ್ಡ ರೈತರು, ಅಫಿಷಿಯಲ್ಸು ಯಾರು ಬೇಕಾದರೂ ಈ ಹಸುನ ಸಾಕ್ಬೋದು. ಈ ಹಸು ಸಾಕಾಣಿಕೆ ಬಗ್ಗೆ ಝೀರೋ ನಾಲೆಡ್ಜ್ ಇರೋ ಅಂಥ ವ್ಯಕ್ತಿಗಳು ಸಾಕ್ಬೋದಾದಂತಹ ನಮ್ಮ ದೇಸಿ ಹಸು, ನಾಟಿ ಹಸು ಅಂದರೆ ನಮ್ಮ ಮಲೆನಾಡು ಗಿಡ್ಡ ಸರ್. ಇದು ನಾವು ಪ್ಯೂರ್ ಮಲೆನಾಡು ಗಿಡ್ಡ ತಳಿ ಹೆಂಗಪ್ಪ ಕಂಡುಹಿಡಿಯೋದು ಅಂದರೆ ನೋಡಿ ಸರ್, ಈಗ ಮಲೆನಾಡು ಗಿಡ್ಡ ತಳಿಲಿ ಮೇಯ್ನು ಗಂಗೆ ದೊಗ್ಲು ತುಂಬ ಚೆನ್ನಾಗಿರಬೇಕು ಸರ್, ಭುಜ ಇರಬೇಕು ಸರ್, ಕಿವಿ ಚೂಪ್ ಇರಬೇಕು ಸರ್, ಬಾಲದ ತುದಿ ಮೊಣಕಾಲಿನ ಕೆಳಗಿರಬೇಕು ಸರ್. ಇದನ್ನ ನಾವು ಪ್ಯೂರ್ ಮಲೆನಾಡು ಗಿಡ್ಡ ತಳಿ ಅಂತ ಸೆಲೆಕ್ಟ್ ಮಾಡ್ತೀವಿ ಸರ್. ಸರ್, ಮಲೆನಾಡು ಗಿಡ್ಡದಲ್ಲಿ ಮೇಯ್ನ್ ಉಪತಳಿಯಾದ ನಮ್ಮ ಹತ್ರ ಕಪಿಲ ಇದೆ ಸರ್. ಪ್ಯೂರ್ ಬ್ಲಾಕ್ ಹಸುನ ನಾವು ಕಪಿಲ ಅಂತ ಕರಿತೀವಿ. ಮತ್ತು ನಮ್ಮ ಹತ್ರ ವೈಟ್ ಹಸು ಶ್ವೇತ ಕಪಿಲ ಇದೆ ಸರ್, ಇದನ್ನ ಶ್ವೇತ ಕಪಿಲ ಅಂತ ಕರಿತೀವಿ. ಮತ್ತು ಸ್ವರ್ಣ, ಅದ್ರ ಕಣ್ಣಿಂದ ಚಿನ್ನದ ಕಲರ್ ಇದೆ ಕಣ್ಣು, ದೇಹ ಪೂರ್ತಿ ಚಿನ್ನದ ಕಲರ್ ಇರುತ್ತೆ, ಸ್ವರ್ಣ ಕಪಿಲ. ಈ ಮೂರು ಉಪತಳಿಗಳನ್ನು ನಾವು ಕೊಡ್ತೀವಿ ಸರ್. ಸರ್, ನಮ್ಮ ಹತ್ರ ಈ ಸ್ಕ್ರೀನಲ್ಲಿ ಕಾಣ್ತಾ ಇರೋ ನಂಬರಿಗೆ ಎನಿ ಟೈಮ್ ನೀವು ಫೋನ್ ಮಾಡಿದ್ರೆ ನಾವೊಂದು ಸಿಸ್ಟಮ್ ರೆಡಿ ಮಾಡಿದ್ದೀವಿ. ಒಬ್ಬರು ಟೆಲಿಕಾಲರ್ನ ಕೆಲ್ಸಕ್ಕೆ ತೊಗೊಂಡಿದ್ದೀವಿ. ಅವ್ರು ಫೋನ್ ರಿಸೀವ್ ಮಾಡಿ ನಮ್ಮ ಹತ್ರ ಯಾವ್ಯಾವ ಹಸುಗಳು ಕೊಡೋದಿದೆ, ಮತ್ತು ಹಸುಗಳು ಅಡ್ಡಾಡ್ಸೋ ವಿಡಿಯೋ, ಹಸುದ ಹಾಲು ಕರಿಯೋ ವಿಡಿಯೋ, ಮತ್ತು ಏನು ರೇಟು, ಎಷ್ಟನೇ ಸೂಲು ಎಲ್ಲ ಡೀಟೇಲ್ಸ್ ಕಳಿಸ್ಕೊಡ್ತಾರೆ. ಕಳಿಸ್ಕೊಂಡ ತಕ್ಷಣ ನಮ್ಮ ಹತ್ರನೇ ವೆಹಿಕಲ್ಗಳು ರೆಡಿ ಇರುತ್ತೆ. ಆಟೋ ನೀವು ಹೇಳಿದರೆ ನಿಮ್ಮದು ಕಿಲೋಮೀಟ್ರು ಎಷ್ಟಾಗುತ್ತೆ, ನಿಮ್ಮದು ಕರೆಂಟ್ ಲೊಕೇಶನ್ ಕಳಿಸ್ಕೊಟ್ರೆ ಕಿಲೋಮೀಟ್ರ್ ಎಷ್ಟಾಗುತ್ತೆ, ಆಟೋ ರೆಂಟ್ ಆಗುತ್ತೆ ತಿಳಿಸ್ತೀವಿ. ಯಾವುದೇ ರೀತಿ ನೀವು ಒಂದು ರೂಪಾಯಿ ಅಡ್ವಾನ್ಸ್ ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಗೆ ಹಸು, ನಮ್ಮ ಹಸು ಮಲೆನಾಡು ಗಿಡ್ಡ ಹಸು ನಿಮ್ಮ ಮನೆಗೆ ಬಂದು ತಲುಪಿದ ಮೇಲೆ ಹಸು ದುಡ್ಡು ಮತ್ತೆ ಬಾಡಿಗೆ ಕೊಟ್ಟರೆ ಸಾಕು. ಕ್ಯಾಶ್ ಆನ್ ಡೆಲಿವರಿ ವ್ಯವಸ್ಥೆ ಆಲ್ ಓವರ್ ಇಂಡಿಯಾ ನಮ್ದಿರುತ್ತೆ ಸರ್. ಒಗರೆಹಳ್ಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಗೆ ಡೈರೆಕ್ಟಾಗಿ ನಮ್ಮ ಫೋನ್ ನಂಬರಿಗೆ ಫೋನ್ ಮಾಡಿಕೊಂಡ್ರೆ ಲೊಕೇಶನ್ ಕಳಿಸ್ಕೊಡ್ತೀವಿ. ನೇರವಾಗಿ ನಮ್ಮ ಮನೆಗೆ ಬಂದು ಹಸುಗಳು ನೋಡಿ ಇಲ್ಲಿಂದನೂ ಹಸುಗಳು ತಗೊಂಡು ಹೋಗ್ಬೋದು ಸರ್. ಜೊತೆಗೆ ನಾವು ಮಲೆನಾಡು ಗಿಡ್ಡ ಹಸು ತುಪ್ಪ ಸೇಲ್ ಮಾಡ್ತೀವಿ ಸರ್. ಆ ತುಪ್ಪನ ಗ್ಲಾಸ್ ಬಾಟ್ಲಲ್ಲಿ ಹಾಕ್ತೀವಿ. ಹಾಫ್ ಕೆ ಜಿಗೆ ಒಂದು ಸಾವಿರದ ಐನೂರು ರೂಪಾಯಿ ಥರ ಸೇಲ್ ಮಾಡ್ತೀವಿ. ಅದನ್ನು ಕ್ಲೀನಾಗಿ ಥರ್ಮೋಕೋಲ್ ಒಳಗೆ ಪ್ಯಾಕ್ ಮಾಡಿ ಯಾವುದೇ ರೀತಿ ಬಿದ್ದರೂ ಕೂಡ ಒಡೆದೋಗಿರೋ ಥರ ನಾವು ಪ್ಯಾಕ್ ಮಾಡಿ ಆಲ್ ಓವರ್ ಇಂಡಿಯಾ ಕಳಿಸ್ಕೊಡ್ತೀವಿ. ಗ್ಲಾಸ್ ಬಾಟ್ಲು, ಥರ್ಮೋಕೋಲು ಮತ್ತು ಪ್ರೊಫೆಷನಲ್ ಕೊರಿಯರಲ್ಲಿ ನಿಮ್ಮ ಮನೆಗೆ ಕಳಿಸ್ಕೊಡೋ ಚಾರ್ಜಸ್ ಎಲ್ಲ ನಮ್ಮದೇ ಇರುತ್ತೆ. ತೌಸಂಡ್ ಫೈವ್ ಹಂಡ್ರೆಡ್, ಒಂದೂವರೆ ಸಾವಿರಕ್ಕೆ ತುಪ್ಪ ನಿಮ್ಮ ಮನೆಗೆ ಬರುತ್ತೆ. ನೀವು ಒಂದು ಕೆ ಜಿ ತೊಗೊಂಡ್ರೆ ಟೂ ತೌಸಂಡ್ ನೈನ್ ಹಂಡ್ರೆಡಿಗೆ ಕೊಡ್ತೀವಿ, ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೊಡ್ತೀವಿ ಸರ್. Malnaadu gidda ತುಪ್ಪನ ಬಳಸೋದ್ರಿಂದ ಸಣ್ಣ ಮಕ್ಕಳಲ್ಲಿ I Q power ಜಾಸ್ತಿ ಆಗುತ್ತೆ, ಲೇಡೀಸು, ವಯಸ್ಸಾದವರು, ಬಾಣಂತಿಯರಿಗೆ ತುಂಬ ಹೆಲ್ಪ್ ಆಗುತ್ತೆ, ಜಾಯಿಂಟ್ ಪೇನ್ ಎಲ್ಲ ಕಡಿಮೆ ಆಗುತ್ತೆ. ಈ Malnaadu gidda ತುಪ್ಪ ಮನೆಯಲ್ಲಿದ್ದರೆ ಇದನ್ನು ಔಷಧೀಯ ಗುಣ ಇರೋದ್ರಿಂದ ಆರೋಗ್ಯ ಅಭಿವೃದ್ಧಿ ಆಗುತ್ತೆ ಸರ್. ಈ ತಳಿ ಹಸು ಒಂದು ನಿಮ್ಮ ಮನೇಲಿದ್ರೆ ಒಬ್ರು ಡಾಕ್ಟ್ರು ನಿಮ್ಮ ಮನೇಲಿದ್ದಂಗೆ ಸರ್. ಯಾಕಪ್ಪ ಅಂದರೆ ಅತಿ ಕಡಿಮೆ ಮೇವು ತಿನ್ನುತ್ತೆ. ಫಸ್ಟು ನಿಮಗೆ ಝೀರೋ ಮೇಂಟೆನೆನ್ಸ್, ಕಡಿಮೆ ಮೇವು ತಿನ್ನುತ್ತೆ, ಕಡಿಮೆ ಜಾಗ ಸಾಕು. ನೀವು ಬೆಂಗಳೂರಂಥ ಜಾಗದಲ್ಲಿ ಒಂದು ಬೈಕ್ ಟೂ ವೀಲರ್ ನಿಲ್ಸೋ ಜಾಗದಲ್ಲಿ ನೀವು ಆರಾಮಾಗಿ ಹಸು ಸಾಕ್ಬೋದು. ತುಂಬ ಕಡಿಮೆ ಗೋಮೂತ್ರ, ಕಡಿಮೆ ಸಗಣಿ ಮತ್ತು ಕಡಿಮೆ ಹಾಲು ಕೊಡೋದ್ರಿಂದ ಹಾಲು ಅತ್ಯುತ್ತಮವಾಗಿರುತ್ತೆ ಸರ್. ಉದಾಹರಣೆಗೆ ಬೆಂಗಳೂರಲ್ಲಿ ಕೋಟ್ಯಾಧೀಶರು ಕೃಷ್ಣಮೂರ್ತಿ ಅಂತ ಒಬ್ರಿದ್ದಾರೆ. ಅವ್ರು ಬಂದು ಫೋರ್ತ್ ಫ್ಲೋರಲ್ಲಿ ಐದು ಹಸು ಸಾಕಿದ್ದಾರೆ. ಅವರು ನಮ್ಮ ಹತ್ರನೇ Malnaadu gidda ಹಸು ತಗೊಂಡು ಸಾಕ್ತಾ ಇದ್ದಾರೆ. ಝೀರೋ ನಾಲೆಡ್ಜ್ ಇರೋ ಅಂತ ವ್ಯಕ್ತಿ, ಐವತ್ಮೂರು ವರ್ಷ ಏಜು, ಹಸು ಸಾಕ್ತಾ ಇದ್ದಾರೆ. ಅವ್ರು ಅಷ್ಟು ಸಾಕಿರೋ ಉದ್ದೇಶ ಆರೋಗ್ಯ. ಅವ್ರೊಂದು ಮಾತು ಹೇಳಿದ್ರು ಸರ್ ನನಗೆ, ಪವನ್ ಅವರೇ, ನನ್ನ ಹತ್ರ ಕೋಟಿ ಇರ್ಬೋದು, ಬಟ್ ನಾನು ಆರೋಗ್ಯ ಕೊಂಡ್ಕೊಳಕ್ಕಾಗಲ್ಲ, ಈ ಹಸುಗಳು ನಮ್ಮ ಮನೇಲಿದ್ರೆ ನನ್ನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಸರ್.